Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ನಮ್ಮ ಟಾಪಿಕ್ ಏನೂ ಇಲ್ಲ, ನನ್ನ ಒಂದು ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಹಂಚ್ಕೊಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನಮ್ಮ ಒಂದು ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ತುಂಬಾ ಇತ್ತು. ಯಾಕಂದರೆ ನಮ್ಮ ಯಜಮಾನರು ಆಲ್ಮೋಸ್ಟು ಒಂದು ಹದಿನೈದು ವರ್ಷದ ಹಿಂದೆ ಮಾಡ್ತಾಯಿದ್ದು. ಹದಿನೈದು ವರ್ಷದ ಹಿಂದೆ ನಮ್ಮ ನಮ್ಮ ಯಜಮಾನರು ಒಂದು ಶಾಪಲ್ಲಿ ವರ್ಕ್ ಮಾಡೋರು. ಅದಾದಮೇಲೆ ನಮಗೆ ತುಂಬಾ ಅಂದರೆ ತುಂಬಾ ಮಕ್ಕಳು ಮತ್ತು ಮನೆಯಲ್ಲಿ ಜನ ಜಾಸ್ತಿ, ಎಲ್ಲ ಆರ್ಥಿಕವಾಗಿ ತುಂಬಾ ಸಮಸ್ಯೆ ಆಗ್ತಾಯಿತ್ತು. ಈವನ್ ಒಂದು ಹೊತ್ತಿನ ಊಟಕ್ಕೂ ನಾನು ಕಷ್ಟವನ್ನು ಅನುಭವಿಸಿದ್ದೀನಿ. ಆ ಒಂದು ಸಂದರ್ಭದಲ್ಲಿ ನನ್ನ ಒಂದು ಕಸನ್ ಸಿಸ್ಟರು, ಇವತ್ತು ಕೂಡ ನಾನು ಅವರನ್ನು ನೆನೆಸ್ಕೋತೀನಿ. ನನಗೆ ಆ ಪರಿಸ್ಥಿತಿ ನೆನೆಸ್ಕೊಂಡ್ರೇ ಕಣ್ಣಲ್ಲಿ ನೀರು ಬರುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ನನಗೊಂದು ಮಂತ್ರವನ್ನು ಹೇಳಿಕೊಟ್ರು. ನಾನು ಕಷ್ಟದಲ್ಲೇ ಇದ್ರೂ ನಾನು ದೇವರನ್ನು ಆರಾಧನೆ ಮಾಡೋದ್ರಲ್ಲಿ ಯಾವುದೇ ಒಂದು ಕೊರತೆಯನ್ನು ಮಾಡ್ಕೊತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮಗೆ ನಮ್ಮ ಸಿಸ್ಟರ್ ಹೇಳಿದ್ರು, ನೀನು ಈ ಮಂತ್ರವನ್ನು ಬರೆಯೋದಾಗಲಿ ಅಥವಾ ನಾ ನಾಮ ಭಜನೆ ಅಂದರೆ ಹೇಳ್ಕೊಳ್ಳೋದಾಗಲಿ, ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿನ್ನ ಒಂದು ಜೀವನದಲ್ಲಿ ತುಂಬಾ ಚೆನ್ನಾಗಿ ಮುಂದಕ್ಕೆ ಬರ್ಬೋದು ಅಂತ ಹೇಳಿದರು. ಯಾರೇ ಹೇಳಿದ್ರು ಅದನ್ನು ನಂಬಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಮಂತ್ರವನ್ನು ಉಚ್ಚಾರಣೆ ಮಾಡೋದಕ್ಕೆ ಶುರು ಮಾಡಿದೆ. ಯಾವುದು ಈ ಮಂತ್ರ ಅಂದರೆ, ಸತ್ಯಸಾಯಿ ಬಾಬಾ ಅವರ, ಅಂದರೆ ಶಿರ್ಡಿ ಬಾಬಾ ಅವರ ಒಂದು ಮಂತ್ರ. ಅದರಲ್ಲಿ ಅನ್ನ ವಸ್ತ್ರ ಪ್ರದಾಯೇ ನಮಃ, ಓಂ ಅನ್ನ ವಸ್ತ್ರ ಪ್ರದಾಯೇ ನಮಃ ಅಂತ ಒಂದು ಮಂತ್ರ ಇದೆ. ನೀವು ಅಷ್ಟೋತ್ತರ ಬುಕ್ ನೋಡಿದರೆ ಅದರಲ್ಲಿ ಗೊತ್ತಾಗತ್ತೆ. ಅನ್ನ ವಸ್ತ್ರ ಪ್ರದಾಯೇ ನಮಃ ಅನ್ನೋ ಒಂದು ಮಂತ್ರವನ್ನು ನಾನು ಬರೆದಿದ್ದೀನಿ ಮತ್ತು ಅದನ್ನು ಉಚ್ಚಾರಣೆ ಕೂಡ ಮಾಡಿದ್ದೀನಿ. ನೂರೆಂಟು ಸಾರಿ ಮಾಲೆ ಕೂಡ ಡೈಲಿ ತಿರ್ಸ್ಕೋತಾ ಇದ್ದೆ. ಈ ಒಂದು ಇದನ್ನು ನಾನು ಕಂಟಿನ್ಯೂಸ್ ಆಗಿ ಎರಡು ವರ್ಷವರೆಗೂ ಮಾಡಿದ್ದೀನಿ. ಎರಡು ವರ್ಷದಲ್ಲಿ ನಮ್ಮ ಜೀವನ ಎಷ್ಟು ಚೆನ್ನಾಗಿ ಮುಂದಕ್ಕೆ ಹೋಯಿತು ಅಂದರೆ ನಾನು ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೂ ನನಗಾಗೋದಿಲ್ಲ. ನಮ್ಮ ಮನೇಲಿ ಓನಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು, ನಮ್ಮ ಮಕ್ಕಳಿಗೆ ಒಳ್ಳೆ ಸ್ಕೂಲಿಗೆ ಸೇರಿಸಿದ್ರು, ಮನೆಯಲ್ಲಿ ಏನು ಬೇಕೋ ಅದನ್ನೆಲ್ಲನೂ ನಾವು ಒದಗಿಸ್ಕೊಳಕ್ಕೆ ಈ ಒಂದು ಮಂತ್ರ ನಂಗೆ ತುಂಬಾ ಉಪಯೋಗ ಆಗಿದೆ ಅಂತ ಹೇಳ್ಬೋದು. ನಾನು ಮುಂಚೆನೇ ಹೇಳ್ದಾಗೆ ನನಗೆ ಕಣ್ಣಲ್ಲಿ ನೀರು ಬರ್ತದೆ. ಈ ಒಂದು ಮಂತ್ರನ ನನ್ನಿಂದ ಇನ್ನೂ ಒಂದಷ್ಟು ಜನಕ್ಕೆ ಗೊತ್ತಾಗಲಿ ಅಂತ ನಾನು ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೀವಿನ್ನ ಈ ವಿಡಿಯೋ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಖಂಡಿತ ಒಂದಷ್ಟು ಜನಕ್ಕೆ ಶೇರ್ ಕೂಡ ಮಾಡಿದ್ರಿಂದ ಒಳ್ಳೆಯದಾಗತ್ತೆ, ನಿಮಗೂ ಒಳ್ಳೆಯದಾಗಲಿ. ಬಾಬಾನ ನಾನು ಕೇಳ್ಕೊತೀನಿ. ನನ್ನ ಜೀವನದಲ್ಲಾದಂತಹ ಒಳ್ಳೆ ಒಂದು ಇಂಪ್ರೂವ್ಮೆಂಟ್ ಏನಿದೆ ಅದನ್ನು ನಿಮ್ಮ ಜೀವನದಲ್ಲೂ ನೀವು ಕಾಣ್ಬೋದು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಳ್ಳೆಯ ಒಂದು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ನೀವು ನಮ್ಮ ಚಾನಲಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಕ್ಸ್ಪೆಕ್ಟ್ ಮಾಡೋದಾದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you so much. Thank you. All the best. ಸರ್ವೇ ಜನ ಸುಖಿನೋ ಭವಂತು. Thank you.